ಪ್ರಜ್ವಲ್ ಪ್ರಕರಣ ಏಪ್ರಿಲ್ 21ನೇ ತಾರೀಕು ಗೊತ್ತಾಗಿದೆ. 27ಕ್ಕೆ ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟು ಹೋಗುತ್ತಾನೆ. ಸಿಎಂ ಪತ್ರ ಬರೆಯುವುದಲ್ಲ, ಅದಕ್ಕೆ ಒಂದು ಪದ್ಧತಿ ಇದೆ. ರೇವಣ್ಣ ಪ್ರಕರಣವನ್ನ ನಾವು ಸಮರ್ಥನೆ ಮಾಡಿಲ್ಲ ಎಂದು ಮಾಜಿ ಗೃಹ ಸಚಿವ Araga Jnanendra ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಯಾವುದೇ ಕಾಳಜಿ ತೋರಲಿಲ್ಲ, ಬರೀ ರಾಜಕೀಯಕ್ಕೆ ಬಳಸಿಕೊಂಡಿದೆ. shivamogga ಒಂದು ಕಾಲದಲ್ಲಿ ರೌಡಿಗಳ ಬ್ರೀಡಿಂಗ್ ಸೆಂಟರ್ ಆಗಿತ್ತು. ನಾವು ತಕ್ಷಣ ಕಂಟ್ರೋಲ್ ಮಾಡಿದ್ವಿ ಎಂದು ಆರಗ ಹೇಳಿದ್ದಾರೆ.
ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ, ಕಾನೂನು ಕ್ರಮ ತೊಗೊಂಡಿದ್ದಾರೆ, SIT ನೇಮಕ ಮಾಡಿದ್ದಾರೆ, ನಡೀತಾ ಇದೆಯಲ್ಲ. ಅಲ್ಲ, ಸ್ವತಃ ದೇವೇಗೌಡರೇ ಹೇಳಿದ್ದಾರೆ. ಅದರಲ್ಲಿ ನಿಮ್ಮ ಮೀಡಿಯಾಗಳಲ್ಲೂ ಬರ್ತಾ ಇದೆ ಪ್ರತಿನಿತ್ಯ. ನಾನು ಅದನ್ನು ಮತ್ತೆ ಯಾಕೆ ಚರ್ಚೆ ಮಾಡಲಿಕ್ಕೆ ಹೋಗಲಿ ಅಂತೇಳಿ ನಾನು ಹೇಳಿ ಏನಿಲ್ಲ, ನಾವು ಮೊದಲೇ ಹೇಳಿದ್ದೀವಿ ರೀ, ಅದನ್ನ ಖಂಡಿಸಿದ್ದೀವಿ.
ಡಿವೇಟ್ ಆಗ್ಬಿಡುತ್ತೆ ಅಂತ
ಆ ಕೃತ್ಯವನ್ನು ನಾವೆಲ್ಲೂ ಕೂಡ ಸಮರ್ಥನೆ ಮಾಡ್ಕೊಂಡ್ಲಿಕ್ಕೆ ಹೋಗಲಿಲ್ಲ, ನಾವು ಮಾಡೋದು ಇಲ್ಲ, ಅದು ನಡಿಬಾರ್ದು, ಅದು ಅನೈತಿಕ. ಅವ್ರ ಮೇಲೆ ಏನು ಬೇಕಾದ್ರೂ ಕ್ರಮ ತೊಗೊಳ್ಳಿ, ಹೇಳಿಕೆ ಇಲ್ವೇ ಇಲ್ಲ. ಇಡೀ ರಾಜ್ಯದಲ್ಲಿ ಪ್ರತಿನಿತ್ಯನೂ ಕೂಡ ಹೆಚ್ಚು ಕಮ್ಮಿ ನಾವು ಹೇಳಿದ್ದೀವಿ, ಯಾವುದೇ ಕಾರಣಕ್ಕಿದ್ದು ನಡೆದಿದ್ದು ತಪ್ಪು, ಇದು ಸರಿಯಾಗಲಿಲ್ಲ ಅಂತೇಳಿ ಹೇಳಿ ಅವ್ರನ್ನ ಹಿಡಿದು ತರಬೇಕು. ಇವರು ಉದ್ದೇಶ ಏನು ಅಂತೇಳಿ ಹೇಳಿ ಏಪ್ರಿಲ್ 21ನೇ ತಾರೀಕು ಗೊತ್ತಾಗಿದೆ, 27ನೇ ತಾರೀಕು ಪ್ರಜ್ವಲ್ ರೇವಣ್ಣ ದೇಶ ಬಿಡ್ತಾರೆ ಅಂತ ಹೇಳಿದ್ರೆ ಇದು ಕಾರಣ ಯಾರು, ಹೊಣೆಗಾರರು ಯಾರು? ಇದೇ ರೀತಿ ಅದು ಬರ್ತದೆ. ಒಂದು ನಿಷ್ಕ್ರಿಯತೆ, ಇನ್ನೊಂದು ಇವ್ರದ್ದು ಆಡಳಿತದ ವೈಫಲ್ಯತೆ. ನಾವು ಅವರು ಹಿಡಿಬೇಕಾಗಿತ್ತು, ನಾವು ಹೇಳಿ ಹಿಡಿಯೋದಲ್ಲ. ಅವರು
ಅಮಿತ್ ಶಾನೇ ಹೇಳ್ಯಾರ ಇನ್ನೇನು.
ಬೇಕಾದ ಸರಿ ಹೇಳಿದ್ದೀವಿ, ನಮ್ಮ ಲೀಡರ್ಸ್ ಎಲ್ಲ ಹೇಳಿದ್ದನ್ನೇ ಮತ್ತೆ ಚರಿತ್ರೆ ಚುನಾವಣೆ ನಾನೇ ಯಾಕೆ ಮಾಡೋಕ್ಕೆ ನೋಡಿ, ಒತ್ತಡ ಹಾಕೋದಲ್ಲ, ಅದಕ್ಕೊಂದು ಸಿಸ್ಟಮ್ ಇದೆ. ಪತ್ರ ಬರೆಯೋದು ಅಲ್ಲ, ಅದು ಒಂದು ಲೆಟ್ರ್ ಬರೆದ್ಬಿಟ್ರೆ
ಇಲ್ಲಿ DGP, IGP ಅವ್ರು ಬರೀಬೇಕು.
ಇದು ಮಾಡಿ. ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳು SIT ಸೆಂಟ್ರಲ್ಲಿಗೆ ಬರೆದು ಅದು ಒಂದು ಪದ್ಧತಿ ಇದೆ.
ಈಗ ಮೊನ್ನೆ ಕರೆಕ್ಟ್ ಬರ್ದ್ಯಾರ, ಈಗ ಆ್ಯಕ್ಷನ್
ಮೊನ್ನೆ ಬರೆದಿದ್ದಾರೆ, ಈಗ ಆಗಿದೆ, ಗೊತ್ತೇ ಏನೂ ಇಲ್ಲ. ನಿನ್ನೆ ದಿನ ಸ್ಟೇಟ್ಮೆಂಟ್ ಮಾಡಿದ್ರು, 2 ದಿನದಲ್ಲಿ ಮಾಡಿದ್ದಾರೆ. ಹೇಳಿದೆ ಜೈಶಂಕರ್ ನಿನ್ನೆ ಇದನ್ನ ಹೇಳಿದ್ದಾರೆ, ಮೀಡಿಯಾಕ್ಕೆ ಹೇಳಿದ್ದಾರೆ.
ಜೈಶಂಕರ್ ಹೇಳಿದ್ದಾರೆ.
ನಾವು ಸಮರ್ಥನೆ ಮಾಡಲಿಲ್ಲಲ್ಲ, ಸಮರ್ಥನೆ ಮಾಡಿದ್ದೀವಿ, ನಾವು ವಿರೋಧನೆ ಮಾಡಿದ್ದೀವಿ, ಅವ್ರ ಮೇಲೆ ಆ್ಯಕ್ಷನ್ ತೆಗಿಬೇಕು ಅಂತೇಳಿ. ಸಾರ್ ಧ್ವನಿ ಗಟ್ಟಿ ಅಂತ ಹೇಳಿದ್ರೆ ಮೈಕಲ್ಲೇ ಹೇಳಿದ್ದೀವಿ,
ಎಲ್ಲ ಪ್ರೆಸ್ ಮೀಟಲ್ಲಿ ಹೇಳ್ಯಾರ.
ಎಲ್ಲ ಪ್ರೆಸ್ ಮೀಟಲ್ಲೂ ಹೇಳಿದ್ದೀವಿ, ಅದನ್ನು ಖಂಡಿತವಾಗೂ ಖಂಡಿಸಿದ್ದೀವಿ.
ಅಮಿತ್ ಶಾ,
ಅಮಿತ್ ಶಾ ಸ್ವತಃ ಖಂಡಿಸಿದ್ದಾರೆ, ನಮ್ಮ ಸೆಂಟ್ರಲ್ ಲೀಡರ್ಸ್ ಖಂಡಿಸಿದ್ದಾರೆ.
ಇದು ನರೇಂದ್ರ ಮೋದಿ.
ಇನ್ನೇನು ಮಾಡ್ಬೇಕು ಸರ್? ಖಂಡಿತ ಇಲ್ಲ ಸರ್. ಈಗಲೂ ಕೂಡ ನಮ್ಮ ಧೋರಣೆ ವ್ಯತ್ಯಾಸ ಏನಾಗಲಿಲ್ಲಲ್ಲ. ಈಗ ರೇವಣ್ಣನ ಸಮರ್ಥನೆ ಮಾಡ್ಕೊಂಡಿದ್ದೀವಾ, ಪ್ರಜ್ವಲ್ ರೇವಣ್ಣನ ಸಮರ್ಥನೆ ಮಾಡ್ಕೊಂಡಿದ್ದೀವಿ ನಾವು? ಹಾಗೇನಿಲ್ಲ, ನಾವು ವಿರೋಧ ಮಾಡಿದ್ದೀವಿ, ಈಗಲೂ ನಾವು ಎಲ್ಲದನ್ನೂ ವಿರೋಧ ಮಾಡ್ತಾಯಿದ್ದೀವಿ. ಕಾನೂನು ಸುವ್ಯವಸ್ಥೆ, ನೈತಿಕತೆಯ ಒಂದು ಇದು ಎಲ್ಲವೂ ಕೂಡ ಈ ರಾಜ್ಯದಲ್ಲಿ ಇರಬೇಕಾಗ್ತದೆ. ಈಗ ಕಾಂಗ್ರೆಸ್ಸು ನೀವು ಹೇಳಿದಾಗೇನೆ ಯಾವ ಕಾಳಜಿ ತೋರಲಿಲ್ಲ ಈ ಪ್ರಕರಣದಲ್ಲಿ. ಅದು ರಾಜಕಾರಣಕ್ಕೆ ಲಾಭ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತು.
ಸಿದ್ದರಾಮಯ್ಯ ಹೋಗೇ ಇಲ್ಲ ಮಾತಾಡ್ಸಕ್ಕೆ 4 ತಿಂಗಳು.
ಇಲ್ಲ ಇಲ್ಲ, ನಾವು ಮಾಡಲಿಲ್ಲ, ಎಲ್ಲಿ ಮಾಡಿದ್ದೇವೆ? ಪೂರ್ತಿ ರಾಜಕಾರಣಕ್ಕೆ ಬಳಸ್ಕೊಂಡಿದ್ದೆ ಹೊರತು ಯಾರೋ ಸಂತ್ರಸ್ತರಿಗೆ ಒಳ್ಳೇದಾಗಬೇಕು, ಅವರಿಗೆ ಇದಾಗಬೇಕು ಅಂತ ಎಲ್ಲೂ ನೋಡಲಿಲ್ಲಲ್ಲ ಅವರು. ಹಾಗೇನಾದ್ರು ಮಾಡೋದಾದ್ರೆ ಇಮಿಡಿಯೇಟ್ ಅರೆಸ್ಟ್ ಮಾಡಬೇಕಾಗಿತ್ತು.